ಹಾಯ್, ಹಲೋ, ನಮಸ್ಕಾರ. This is Karthik ಮೈಸೂರಿಂದ. ಸ್ನೇಹಿತರೆ, ಸೊ ಬಜೆಟ್ ಏನೇನು ಯಾರು ಏನೇನೋ ಕಡ್ದು ಕಟ್ಟೆ ಹಾಕಿದ್ದಾರೆ ಎಲ್ಲನೂ ನೋಡ್ತಾ ಇದ್ದೆ. ಸೊ ಜನ್ಪ ಚನ್ನಪಟ್ಟಣದ ನಿರಭಿಮಾನಿ ಒಕ್ಕಲಿಗರೇ, ಏನೋ ಭಗೀರಥ ಭಾಳ ನೀರು ತರಿಸಿದಾನೆ ಅಂತ ಅಂತ ಹೇಳ್ದಂಥ ಯೋಗೀಶ್ವರ್, ನಾಯಿ ನಾಯಿ ಹಸ್ದಿತ್ತು ಅನ್ನ ಅಳಿಸಿತ್ತು, ಅಥವಾ ನಾಯಿ ಹಸ್ದಿತ್ತು ರೊಟ್ಟಿ ಅಳಿಸಿತ್ತು ಎಂಬ ಗಾದೆ ಮಾತಿನಂತೆ ಇಬ್ರಿಗೂ ಬೇಕಾದಂಗೆ ಇವರು ಇವನು ಹೋದ, ಅವ್ರು ಕರ್ಕೊಂಡ್ರು, ಆಯಿತು, ನಿಂತರು, ಗೆದ್ರು, ಓಕೆ. ನಮಗೂ ತೊಂಬತ್ತು ಸಾವಿರ ಮತ ಕೊಟ್ಟಿದ್ದಾರೆ ಜನ, ಇರಲಿ, ಸಮಸ್ಯೆ ಇಲ್ಲ. ನಿರಭಿಮಾನಿ ಒಕ್ಕಲಿಗರೆ, ಬಜೆಟಲ್ಲಿ ಏನು ಕಡ್ದು ಕಟ್ಟ ಹಾಕ್ದೆ ಅಂತ ಕೇಳಬೇಕಲ್ಲ ಈಗ. ಹಾಂ, ಅವಾಗೇನೋ ಭಿಕ್ಷೆ ಹಾಕ್ದಂಥ ಸದಾನಂದ ಗೌಡ್ರು ಹಾಂ ಇವನಿಗೆ ಹಾಂ ನೀರಿಂದು ಅದು ಇದು ಅಂತ ಇವತ್ತು ಎಲ್ಲೋಗಿದ್ದಾನೆ? ಇವತ್ತು ಇವನಿಗೇನು ಕೊಡೋದಿಲ್ಲ ಚನ್ನಪಟ್ಟಣದ ಜನತೆ. ಅದ್ರಲ್ಲಿ ಬೇರೆ ಇವನು ಹೇಳ್ತಾನೆ ಗ್ರಾಮ ಮಟ್ಟದಲ್ಲಿ ಓಡಾಡಂಗೆ ಮಾಡ್ಬಿಟ್ಟಿದ್ದಾನೆ ಕುಮಾರಸ್ವಾಮಿ ಅಂತ. ಇಲ್ಲ ಕಲ, ಬೇಡ ಬಿಡು ನಿಮಗೆ. ಇಲ್ಲ ನಿಮಗೆ ದುಡ್ಡು ಹೊಡ್ಕೊಂಡು ಮನೆ ಮುಂದೆ ಇದು ಮಾಡ್ಕೊಂಡು ಇರು ಅಂತ ಬಿಟ್ಬಿಡ್ತಾರೇನಪ್ಪ ಯೋಗೀಶ್ವರ್. ಈಗ ಏನು ತ ಕಡ್ದು ಕಟ್ಟೆ ಹಾಕಿದ್ಯಾ ಹೇಳು ಬಜೆಟಲ್ಲಿ? ನನ್ನನ್ನು ಗೆಲ್ಲಿಸ್ಬಿಡಿ, ವಿಶೇಷ ಅನುದಾನ ಕೊಡ್ತೀನಿ ಅದು ಇದು ಅಂತ ಹೇಳಿದ್ರಲ್ಲ. ಈಗ ಬಜೆಟು ಆಯಿತು, ಸಿದ್ದರಾಮಣ್ಣವ್ರ ಮುಸ್ಲಿಂ ಬಜೆಟು ಆಯಿತು. ನಿನ್ಗೆ ಮುಸ್ಲಿಂ ಅವರು ಹಾಕಿದ್ರಲ್ಲ ಆ ನಿಯತ್ಗಾರು ಏನಾರು ಅವ್ರಿಗೆ ಹಜ್ ಭವನ ಏನಾರ ಮಾಡಿಸ್ಬೇಕಿತ್ತಲ್ಲಪ್ಪ ಯೋಗೀಶ್ವರ್. ಹಾಂ, ನಿಮ್ಮ ಯೋಗ್ಯತೆಗೆ ಹ್ಞೂ ಇದು ಅಧಿಕಾರದ ಆಸೆಗೆ ದುಡ್ಡಿನ ಆಸೆಗೆ ಹೋಗಿದ್ಯಾ? ನಿನಗೆ ಒಳ್ಳೇದಾದದ? ನಿನಗೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಒಂದು ಜನ ಯೋಚನೆ ಮಾಡ್ಬೇಕ್ರಿ, ಜನ ನಮ್ಮ ಒಕ್ಕಲಿಗರು ಇವಾಗಲಾದ್ರೂ ಯೋಚನೆ ಮಾಡಿ. ಚನ್ನಪಟ್ಟಣದ ಒಕ್ಕಲಿಗರೇ, ದುಡ್ಡು ಕೊಟ್ಟರು, ಇನ್ನೊಂದು ಕೊಟ್ಟರು, ಶಕ್ತಿ ಯೋಜನೆ ಎರಡು ಸಾವಿರ ರೂಪಾಯಿ ಹಿಂದಿನ ದಿನ ಹಾಕಿದ್ರು ಅಂತ ಹೋಗಿ ಹಿಟ್ಟಿದ್ರಲ್ಲ, ಓಟ್ ಹಾಕಿದ್ರಲ್ಲ ಹಾಂ ನೀವುಗಳು. ಅವನು ಅವ್ನು ಕೊಟ್ಟಿದ್ದ ದುಡ್ಡನ್ನೆಲ್ಲ ನಾವು ಹಂಚಿದೀವಿ, ಇಲ್ಲ ಅಂತ ಅಲ್ಲ, that is election. ಆದ್ರೂ ನೀವು ನಮಗೆ ಕೊಡ್ಬೋದಿತ್ತು, ನಮಗೆ ಇಟ್ಬೋದಿತ್ತು ಓಟು. ಇರಲಿ, ತೊಂದರೆ ಇಲ್ಲ. ನಾನು ಹೇಳೋದು ಚನ್ನಪಟ್ಟಣದ ಜನತೆ, ಅದೇ ನೀನು ನಿಖಿಲ್ ಕುಮಾರಸ್ವಾಮಿನ ಗೆಲ್ಲಿಸಿದ್ರೆ, ನೀವು ಗೆಲ್ಲಿಸಿ ಬಿಡಿ, ನನ್ನ ಕುಮಾರಣ್ಣ ನನ್ನ ಕುಮಾರ ಮಾಡೇ ಮಾಡ್ತಾನೆ, ಕುಮಾರಸ್ವಾಮಿ ಅವ್ರು ಮಾಡೇ ಮಾಡ್ತಾರೆ, ಕುಮಾರಣ್ಣವ್ರು ಮಾಡೇ ಮಾಡ್ತಾರೆ. ಬಟ್ ಗೆಲ್ಲಿಸಿದ್ರೆ ಇನ್ನೂ ಜೋಶಾಗಿ, ಇನ್ನೂ ಅಧಿಕಾರ ಇರೋದು, ಇನ್ನೂ ಏನೇನೋ ಮಾಡೋರು, ಸೆಂಟ್ರಲಿಂದ ಏನೇನಾರು ತರೋರು, ಫ್ಯಾಕ್ಟ್ರಿಗಳು ತರೋರು, ನಿರುದ್ಯೋಗ ಇದನ್ನು ನೀಗ್ಸೋರು. ಈಗಲೂ ನೀಗಿಸ್ತಾರೆ, ಆದರೆ ಆ ಬೇಜಾರು ಇದ್ದೇ ಇರುತ್ತಲ್ವಾ? ಹ್ಞೂ ಮನೆ ಮಗ ಆಗೋದಕ್ಕೂ ಹೊರ್ಗಡೆಯಿಂದ ಬಂದು ಇದು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತಲ್ವಾ? ಹಾಂ, ಯಾವ ಓಲಿ ನೈತಿಕತೆ ಏನಿದೆ ಆಯಿತು ಯೋಗೀಶ್ವರ್ಗೆ, ಯೋಗೀಶ್ವರ್ ಅವ್ರಿಗೆ ನೈತಿಕತೆ ಏನಿದೆ? ಐದು ಬಾರಿ ಹಾಂ ಐದು ಪಕ್ಷ ಬದಲಾಯಿಸ್ಕೊಂಡು ನಾಲ್ಕು ಬಾರಿ ಸೋತು ಸುಣ್ಣ ಆಗಿ ಹಾಂ ಡಾರ್ಕ್ ಹಾರ್ಸ್ ಆಗಿದ್ದಂಥ ಯೋಗೀಶ್ವರ್ಗೆ ಏನಪ್ಪ ಯೋಗ್ಯತೆ ಇದೆ? ನೀವು ಜನಗಳು ದಯವಿಟ್ಟು ಒಕ್ಕಲಿಗರೆ ಲಿಂಗಾಯತರೆ ಒಂದಾಗಿಲ್ಲ ಅಂದರೆ ಕಷ್ಟ. ಪಾಪ ಯೋಗೀಶ್ವರು ಬಣ್ಣ ಬಣ್ಣದ ಮಾತಾಡಿ ಎಲ್ಲ ನಾನು ಹತ್ತನ್ಬಿಡ್ತೀನಿ ಇತ್ತನ್ಬಿಡ್ತೀನಿ ಕಡ್ದು ಕಟ್ಟೆ ಹಾಕ್ಬಿಡ್ತೀನಿ, ಅದು ಯಾವುದೂ ಆಗಲ್ಲ. ಇವ್ರು ಯಾವುದೋ ಒಂದು ಪ್ರೋಗ್ರಾಮ್ಗೆ ಹೋದಾಗ ಜಾರ್ ಬಿದ್ರಲ್ಲ ಕಣ್ವದಲ್ಲಿ, that is the major twist ಅದು. ನೀನು ಯಾವಾಗಲೂ ಜನತೆ ಅಪ್ಪಿ ತಪ್ಪಿ ಆಯಾ ತಪ್ಪಿ, ನೀನು ಆಯಾ ತಪ್ಪಿದ್ಯಾ ಅಪ್ಪಿ ತಪ್ಪಿ, ಜನತೆ ಹಾಕಿರೋ ಓಟ್ಗೆ ಆಯಾ ತಪ್ಪಿಸ್ಬೇಡಪ್ಪ. ಚೆನ್ನಾಗಿ ಕೆಲಸ ಮಾಡು, ದುಡ್ಡು ಹೊಡೆಯೋದೇ ಜೀವನ ಅಲ್ಲ. ನಿನ್ಗೆ ದುಡ್ಡು ಹೊಡೆಯೋಕ್ಕೂ ಅಲ್ಲಿ ಇಲ್ಲ ಈಗ ದುಡ್ಡು, ಅದಕ್ಕೆ ಒದಾಡ್ತಿದ್ಯಾ ಈಗ. ನಮಗೆ ಇರೋ ಮಾಹಿತಿ ಪ್ರಕಾರ ಅಮಿತ್ ಶಾ ಜೊತೆ ಮತ್ತೆ ಇವರು ಕಾಂಟ್ಯಾಕ್ಟಲ್ಲಿ ಬರೋಕ್ಕೆ ನೋಡ್ತಾ ಇದ್ದಾರೆ. Because ಇಲ್ಲೇನು ಸಿಗಲ್ಲ ಅಂತ ಗೊತ್ತಾಯಿತು ಈಗ. ಹಾಗಾಗಿ ಅದೆಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ, ಬಟ್ ನಮ್ಮ ಬಲ್ಲ ಮಾಹಿತಿಗಳಿಂದ ಇವರು ಬಿ ಜೆ ಪಿ ಸೌಖ್ಯನ ಇದು ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. ಬಟ್ ಅದಕ್ಕೆ ಕುಮಾರಸ್ವಾಮಿ ಅವರೇನೋ ಅವರು ಅವ್ರಿಗೆಲ್ಲ ಗೊತ್ತಾಗುತ್ತೆ, ಇಂಟೆಲಿಜೆನ್ಸ್ ಇರುತ್ತೆ. ಸೊ ಅದನ್ನು ಅಡ್ಡ ಹಾಕಿದ್ದಾರೆ ಅಂತ ನಮ್ಮ ಮಾಹಿತಿ, ನಮಗೆ ಬಂದಿರೋ ಅಂಥ ಒಂದು ಮಾಹಿತಿ. ದಯವಿಟ್ಟು ಇವನ್ನ ಮತ್ತೆ ಯಾವುದೇ ಕಾರಣಕ್ಕೂ ಪಕ್ಷಕ್ಕೆ ಸೇರಿಸ್ಕೋಬೇಡಿ. ಸೊ ಇಂಥ ಅಯೋಗ್ಯರು ಇರೋದ್ರೆ ಆಯಿತು, ಬಿಟ್ಕೊಟ್ಬಿಟ್ಟಿದ್ರೆ ಏನಾಗಿರೋದು ನಿಖಿಲ್ ಕುಮಾರಸ್ವಾಮಿಗೆ? ಆಯ್ತಪ್ಪ ಸರಿ, ಬಂದು ನಮ್ಮ ಪಕ್ಷದಲ್ಲೇ ಸ್ಪರ್ಧೆ ಮಾಡಿಬಿಟ್ಟಿದ್ರು ಏನಾಗಿರೋದು ನಿನಗೆ? ಹಾಂ, ಎಲ್ಲ ಮುಂದೆ ಅನುಭವಿಸೋದಿದೆಯಪ್ಪ ಯೋಗೀಶ್ವರ್. ಹಾಂ, ಅದು ಯಾವುದೋ ಲೇಔಟ್ ಮಾಡ್ತೀನಿ ಅಂದ್ಬಿಟ್ಟು ಯಾವುದದು ಯಾವುದೋ ಮೆಗಾ ಸಿಟಿ, ಹಾಂ, ಇದು ಜನಗಳಿಗೆ ದ್ರೋಹ ಮಾಡ್ದಂಗೆಲ್ಲ ಇದು. ನಿಂಗೆ ಜನ ಬುದ್ಧಿ ಕಲಿಸ್ತಾರೆ. ನಿಂಗೆ ಮುಂದಿನ ಸಲ ಠೇವಣಿನೇ ಡೌಟು ನನ್ನ ಇಷ್ಟಕ್ಕೆ, ಠೇವಣಿ ಸಿಗೋದು ಇಲ್ಲ ನಿನಗೆ. ಬಾ ಪಾಪ ಮುಸ್ಲಿಮ್ಸ್ ಒಂದು ಮೂವತ್ತು ಸಾವಿರ ಜನ ಹಾಕ್ಬೋದು, ಜನನೂ ಬುದ್ಧಿ ಕಲಿತಾರೆ, ಕಲ್ತಿದ್ದಾರೆ ಈಗ ಆಲ್ರೆಡಿ. ನಾನು ಕೇಳೋದು ಇಷ್ಟೇ ಚನ್ನಪಟ್ಟಣದ ಜನತೆಗೆ, ಯೋಗೀಶ್ವರ್ನ ಗೆಲ್ಸಿದ್ರಿ ಏನಂತಂದ ಯೋಗಿ ಅಣ್ಣ ಕೇಳಬೇಕಲ್ಲ. ಸೊ ಇದು ಈ ಹೊತ್ತಿನ ವಿಶೇಷ ಸ್ನೇಹಿತರೆ, ಇದಾಗಿತ್ತು. ನಮಸ್ಕಾರ.